ನಿಂಗೆ ಪರಿಚಯ ಅಣ್ಣ ಅವನು?
ಅವ ಎರಡು ಮೂರು ಸಲ ಸಿಕ್ಕವನ ಕಣ, ರೀಲ್ಸ್ ಮಾಡ್ಕೊಂಡಿದ್ದವನ ತಾನೆ.
Bigg Boss Kannada season ಹನ್ನೊಂದರ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಪಡೆದಿರುವ ರಜತ್ ಕೆಲವು ಸ್ಪರ್ಧಿಗಳ ನಿದ್ರೆ ಕದ್ದಂತೆ ಕಾಣ್ತಿದೆ. ಯಾಕಂದ್ರೆ ಬರ್ತಿದ್ದಂತೆಯೇ Trivikram ಅವರನ್ನ ಟಾರ್ಗೆಟ್ ಮಾಡಿ ಈಡುಗಾಯಿ ಒಡೆದಿರುವ ರಜತ್ ಸಖತ್ ಹುಮ್ಮಸ್ನಲ್ಲಿದ್ದಾರೆ. ಹಾಗೆ ಇಂದು ರಾತ್ರಿ ಪ್ರಸಾರವಾಗ್ತಾ ಇರುವಂತಹ ಎಪಿಸೋಡ್ಗೆ ಸಂಬಂಧಿಸಿದ ಹಾಗೆ bigboss ಪ್ರೋಮೋವೊಂದನ್ನ ಕಲರ್ಸ್ ಕನ್ನಡ ಹಂಚಿಕೊಂಡಿದೆ. ಅದರಲ್ಲಿ Trivikram ಮತ್ತು ಧರ್ಮ ಹಾಗೂ Ugramm Manju ಅವರು ರಜತ್ ಬಗ್ಗೆ ಮಾತನಾಡಿದ್ದಾರೆ. Trivikram ಅವರು ಮಂಜು ಅವರಿಗೆ ರಜತ್ ಮೊದಲೇ ಪರಿಚಯನ ಅಂತ ಕೇಳ್ತಾರೆ. ಹಾಗೆ ಒಂದಷ್ಟು ವಿಚಾರಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ರಜತ್ ಅಲ್ಲಿಗೆ ಎಂಟ್ರಿ ಪಡೀತಾರೆ. ಇದಿಷ್ಟು ಈ ಒಂದು ಪ್ರೋಮೋದಲ್ಲಿ ನಾವು ನೋಡಬಹುದು. ಇನ್ನು ರಜತ್ ಅವರು ಭವ್ಯ ಗೌಡಗೂ ಪರಿಚಯ ಇರೋ ತರನೇ Ugramm Manju ಅವರು ಮಾತನಾಡಿದ್ದಾರೆ. ಇನ್ನು ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿರೋ ಶೋಭಾ ಶೆಟ್ಟಿ ಕೂಡ ಬಂದ ಮೊದಲ ದಿನವೇ ಗೌತಮಿ ಮಂಜುವನ್ನ ಟಾರ್ಗೆಟ್ ಮಾಡಿದ್ದಾರೆ. ಮಂಜು ನಂಬಿಕೆಗೆ ಅರ್ಹರಲ್ಲ ಹಾಗೂ ಗೌತಮಿ ಮುಖವಾಡ ತೆಗೀತಿಲ್ಲ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ನೋಡೋದಾದ್ರೆ ಇವತ್ತಿನ ಟಾಸ್ಕ್ ವಿಚಾರವಾಗಿ ಒಂದು Promo ಬಿಟ್ಟಿದ್ದಾರೆ. ಹಾಗೆ ಆ ಪ್ರೋಮೋದಲ್ಲಿ ಮೋಕ್ಷಿತಾ ಹಾಗೂ ಮಂಜು ನಡುವೆ ಬಿರುಕು ಮೂಡಿರೋ ಹಾಗಿದೆ. ಹಾಗೂ ಮಂಜು ಮತ್ತು Trivikram ಒಬ್ಬರ ವಿರುದ್ಧ ಒಬ್ಬರು ಆಕ್ರೋಶ ಹೊರಹಾಕಿದ್ದಾರೆ. ಇಬ್ಬರು ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದ ಬೆನ್ನಲ್ಲೇ ಮನೆಯ ವಾತಾವರಣ ಸಂಪೂರ್ಣವಾಗಿ ಹದಗೆಟ್ಟಿದೆ ಅಂತಲೇ ಹೇಳಬಹುದು. ಈಗಾಗಲೇ ಐವತ್ತು ದಿನ ಪೂರ್ಣಗೊಳಿಸಿರುವ bigboss ಶೋ ಇನ್ನು ಐವತ್ತು ದಿನ ಯಾವ ರೀತಿ ನಡೆಯಲಿದೆ ಅನ್ನೋದೇ ದೊಡ್ಡ ಪ್ರಶ್ನೆ.